ರೌಡಿಶೀಟರ್ biklu Shivu ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಜೀವ ಬೆದರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಫೆಬ್ರವರಿ ಹದಿನೆಂಟರಂದೇ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಲಾಗಿತ್ತು. ಬಿಕ್ಲು ಶಿವು ನೀಡಿದಂತಹ ದೂರಿನ ಪ್ರತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಭೂಮಿ ವ್ಯಾಜ್ಯ ವಿಚಾರವಾಗಿ ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರವನ್ನ ಹೇಳಿದ್ದ ಈ ಬಿಕ್ಲು ಶಿವ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದ. ಐದು ತಿಂಗಳ ಹಿಂದೆಯೇ ದೂರು ದಾಖಲಾಗಿದೆ. ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರ, ಜೀವ ಬೆದರಿಕೆಯನ್ನ ಒಡ್ಡಿದ್ದ ಅನ್ನುವಂತ ವಿಚಾರ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟಿದ್ದ. ಆ ಕಂಪ್ಲೇಂಟ್ ಕಾಪಿ ಈಗ ಲಭ್ಯ ಆಗ್ತಾ ಇದೆ ನೋಡಿ. ರಕ್ಷಣೆಯನ್ನ ಕೋರಿ ಪತ್ರವನ್ನ ಬರೆದಿದ್ದ ಬಿಕ್ಲು ಶಿವ. ಭೈರತಿ ಜಗ್ಗ ಕಿರಣ್ ವಿರುದ್ಧ ದೂರಲ್ಲಿ ಮೆನ್ಷನ್ ಆಗಿದೆ. ನನಗ್ ರಕ್ಷಣೆ ಬೇಕು, ನನಗ್ ರಕ್ಷಣೆ ಕೊಡಿ ಅಂತ ಬರೆದಿದ್ದಂತ ಪತ್ರ ಇದು. ಅದನ್ನ ಗಮನಿಸ್ತಾ ಇದೀವಿ. ಐದು ತಿಂಗಳ ಹಿಂದೆ ಐದು ತಿಂಗಳ ಹಿಂದೆ ಬರೆದಿದ್ದಂತ ಪತ್ರ ಅಲ್ಲಿ ಬಹಳ ವಿವರವಾಗಿ ಬರೆದಿದ್ದ ನೋಡಿ. Complaint against Shri Byrathi Basavaraj, ನನಗೆ ಜೀವ ಬೆದರಿಕೆ ಇದೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ, ಸಪೋರ್ಟ್ ಅನ್ನ ಬಳಸಿ jagadeesh ನನ್ನ ಮೇಲೆ ಜೀವ ಬೆದರಿಕೆಯನ್ನ ಒಡ್ತಾ ಇದ್ದಾನೆ ಅನ್ನುವಂತ ವಿಚಾರವನ್ನ ಬಿಕ್ಲು ಶಿವು ಐದು ತಿಂಗಳ ಹಿಂದೆನೆ ಹೇಳಿದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದೀವಿ, ಐದು ತಿಂಗಳ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿದ್ದ ಅನ್ನುವಂತ ವಿಚಾರ ಗೊತ್ತಾಗಿತ್ತು. ಈಗ ಕಂಪ್ಲೇಂಟ್ ಕಾಪಿ ಕೂಡ ಸಿಕ್ಕಿದೆ. ಈ ಕಂಪ್ಲೇಂಟ್ ಕಾಪಿಯಲ್ಲಿ ಏನೇನಿದೆ, ಯಾರ ವಿರುದ್ಧ ಯಾವ ರೀತಿಯ ಆರೋಪಗಳನ್ನ ಈ ಬಿಕ್ಲು ಶಿವು ಮಾಡಿದ್ದ, ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಮುತ್ತಪ್ಪ.
ಅಶ್ವಿನಿ, ಈ ಒಂದು ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಸಾಕಷ್ಟು ಜನ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿ ಇದು ತನಿಖೆ ಮಾಡುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಆದ್ರೆ ಭೈರತಿ ಬಸವರಾಜ್ ವಿರುದ್ಧ ಈಗಾಗಲೇ ಅಂದ್ರೆ ಐದು ತಿಂಗಳ ಹಿಂದೆನೆ ಈ ಒಂದು ಬಿಕ್ಲು ಶಿವು ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರು ಕೊಡುವಂತಹ ಕೆಲಸ ಕೂಡ ಮಾಡಿದ್ದ. ಯಾಕಂದ್ರೆ ಕಳೆದ ಐದು ತಿಂಗಳಿಂದನೇ ಈ ಒಂದು ಭೈರತಿ ಬಸವರಾಜ್ ಆಗಿರ್ಬೋದು, ಆರೋಪಿ ಆಗಿರುವಂತಹ ಜಗ್ಗ ಜೊತೆಗೆ ಕಿರಣ್ ಇವರ ನಡುವೆ ಈ ಈ ಒಂದು ಜಗ್ ಶಿವ್ ಜೊತೆಗೂ ಕೂಡ ಗಲಾಟೆ ನಡೆದಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಪ್ರಾಣ ಬೆದರಿಕೆ ಇದ್ದು ನನಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಐದು ತಿಂಗಳ ಹಿಂದೆನೆ ಪೊಲೀಸ್ ಕಮಿಷನರ್ಗೆ ಆತ ದೂರು ಕೊಟ್ಟರು ಕೂಡ ಈಗ ನಮಗೆ ಸಿಕ್ಕಿರುವಂತದ್ದು. ಆ ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖನ ಮಾಡಿರುವಂತದ್ದು ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ ಆಗಿರ್ಬೋದು, jagadeesh ಜೊತೆಗೆ ಕಿರಣ್ ನನಗೆ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ, ಯಾವುದೋ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ನನ್ನ ಜೊತೆಗೆ ಗಲಾಟೆ ಕೂಡ ಆಗಿದೆ, ಹಣವನ್ನು ಕೂಡ ವಸೂಲಿ ಮಾಡ್ತಾ ಇದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಆ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ತಾನೇ ಸಹಿನ ಹಾಕುವ ಮೂಲಕ ಪೊಲೀಸ್ ಕಮಿಷನರ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈ ಅಂದ್ರೆ ಬಿಕ್ಲು ಶಿವಗೆ ತನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಮೊದಲೇ ಗೊತ್ತಿತ್ತು ಆತ, ಹಾಗಾಗಿ ಪೊಲೀಸ್ ಕಮಿಷನರ್ಗೆ ದೂರನ್ನ ಕೂಡ ಕೊಟ್ಟಿದ್ದ. ಇದಾದ ನಂತರ ಕೂಡ ಪೊಲೀಸರು ಸ್ವಲ್ಪ ಎಚ್ಚೆತ್ತುಕೊಂಡಿದ್ರೆ ಈ ಕೊಲೆ ಆಗ್ತಿರ್ಲಿಲ್ಲ ಅನ್ನೋದು ಕೂಡ ಈಗ ಆ ಕುಟುಂಬಸ್ಥರ ಒಂದು ವಾದ ಆಗಿರುವಂತದ್ದು. ಸದ್ಯಕ್ಕೆ ಬಿಕ್ಲು ಶಿವು ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸರು ಸಾಕಷ್ಟು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಈ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಇದರ ನಡುವೆ ಆತ ಐದು ತಿಂಗಳ ಹಿಂದೆನೆ ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿರುವಂತಹ ಪತ್ರ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತದ್ದು. Ashwini.
Okay right Muthappa, thank you ಡೀಟೇಲ್ಸ್ಗೆ. Rowdy sheeter Biklu Shivu ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಜೀವ ಬೆದರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಫೆಬ್ರವರಿ ಹದಿನೆಂಟರಂದೇ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಲಾಗಿತ್ತು. ಬಿಕ್ಲು ಶಿವು ನೀಡಿದಂತಹ ದೂರಿನ ಪ್ರತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಭೂಮಿ ವ್ಯಾಜ್ಯ ವಿಚಾರವಾಗಿ ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರವನ್ನ ಹೇಳಿದ್ದ ಈ ಬಿಕ್ಲು ಶಿವ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದ. ಐದು ತಿಂಗಳ ಹಿಂದೆಯೇ ದೂರು ದಾಖಲಾಗಿದೆ. ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರ, ಜೀವ ಬೆದರಿಕೆಯನ್ನ ಒಡ್ಡಿದ್ದ ಅನ್ನುವಂತ ವಿಚಾರ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟಿದ್ದ. ಆ ಕಂಪ್ಲೇಂಟ್ ಕಾಪಿ ಈಗ ಲಭ್ಯ ಆಗ್ತಾ ಇದೆ ನೋಡಿ. ರಕ್ಷಣೆಯನ್ನ ಕೋರಿ ಪತ್ರವನ್ನ ಬರೆದಿದ್ದ ಬಿಕ್ಲು ಶಿವ. ಭೈರತಿ ಜಗ್ಗ ಕಿರಣ್ ವಿರುದ್ಧ ದೂರಲ್ಲಿ ಮೆನ್ಷನ್ ಆಗಿದೆ. ನನಗ್ ರಕ್ಷಣೆ ಬೇಕು, ನನಗ್ ರಕ್ಷಣೆ ಕೊಡಿ ಅಂತ ಬರೆದಿದ್ದಂತ ಪತ್ರ ಇದು. ಅದನ್ನ ಗಮನಿಸ್ತಾ ಇದೀವಿ. ಐದು ತಿಂಗಳ ಹಿಂದೆ ಐದು ತಿಂಗಳ ಹಿಂದೆ ಬರೆದಿದ್ದಂತ ಪತ್ರ ಅಲ್ಲಿ ಬಹಳ ವಿವರವಾಗಿ ಬರೆದಿದ್ದ ನೋಡಿ. Complaint against Shri Byrathi Basavaraj, ನನಗೆ ಜೀವ ಬೆದರಿಕೆ ಇದೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ, ಸಪೋರ್ಟ್ ಅನ್ನ ಬಳಸಿ jagadeesh ನನ್ನ ಮೇಲೆ ಜೀವ ಬೆದರಿಕೆಯನ್ನ ಒಡ್ತಾ ಇದ್ದಾನೆ ಅನ್ನುವಂತ ವಿಚಾರವನ್ನ ಬಿಕ್ಲು ಶಿವು ಐದು ತಿಂಗಳ ಹಿಂದೆನೆ ಹೇಳಿದ್ದ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದೀವಿ, ಐದು ತಿಂಗಳ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿದ್ದ ಅನ್ನುವಂಥ ವಿಚಾರ ಗೊತ್ತಾಗಿತ್ತು. ಈಗ ಕಂಪ್ಲೇಂಟ್ ಕಾಪಿ ಕೂಡ ಸಿಕ್ಕಿದೆ. ಈ ಕಂಪ್ಲೇಂಟ್ ಕಾಪಿಯಲ್ಲಿ ಏನೇನಿದೆ, ಯಾರ ವಿರುದ್ಧ ಯಾವ ರೀತಿಯ ಆರೋಪಗಳನ್ನ ಈ ಬಿಕ್ಲು ಶಿವು ಮಾಡಿದ್ದ, ಡೀಟೇಲ್ಸ್ ಅನ್ನ ಕೊಡೋದಾದ್ರೆ Muthappa.
Ashwini, ಈ ಒಂದು ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಸಾಕಷ್ಟು ಜನ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿ ಇನ್ನು ತನಿಖೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಆದ್ರೆ ಭೈರತಿ ಬಸವರಾಜ್ ವಿರುದ್ಧ ಈಗಾಗಲೇ ಅಂದ್ರೆ ಐದು ತಿಂಗಳ ಹಿಂದೆನೆ ಈ ಒಂದು ಬಿಕ್ಲು ಶಿವು ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರು ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದ್ದ. ಯಾಕಂದ್ರೆ ಕಳೆದ ಐದು ತಿಂಗಳಿಂದನೇ ಈ ಒಂದು Byrathi Basavaraj ಆಗಿರ್ಬೋದು, ಆರೋಪಿ ಆಗಿರುವಂತಹ ಜಗ್ಗ ಜೊತೆಗೆ ಕಿರಣ್ ಇವರ ನಡುವೆ ಈ ಒಂದು ಜಗ್ಗ ಶಿವ್ ಜೊತೆಗೂ ಕೂಡ ಗಲಾಟೆ ನಡೆದಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಪ್ರಾಣ ಬೆದರಿಕೆ ಇದ್ದು ನನಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಐದು ತಿಂಗಳ ಹಿಂದೆನೆ ಪೊಲೀಸ್ ಕಮಿಷನರ್ಗೆ ಆತ ದೂರು ಕೊಟ್ಟರು ಕೂಡ ಈಗ ನಮಗೆ ಸಿಕ್ಕಿರುವಂತದ್ದು. ಆ ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖನ ಮಾಡಿರುವಂತದ್ದು ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ ಆಗಿರ್ಬೋದು, jagadeesh ಜೊತೆಗೆ ಕಿರಣ್ ನನಗೆ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ, ಯಾವುದೋ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ನನ್ನ ಜೊತೆಗೆ ಗಲಾಟೆ ಕೂಡ ಆಗಿದೆ, ಹಣವನ್ನು ಕೂಡ ವಸೂಲಿ ಮಾಡ್ತಾ ಇದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಆ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ತಾನೇ ಸಹಿಯನ್ನು ಹಾಕುವ ಮೂಲಕ ಪೊಲೀಸ್ ಕಮಿಷನರ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈ ಅಂದ್ರೆ ಬಿಕ್ಲು ಶಿವಗೆ ತನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಮೊದಲೇ ಗೊತ್ತಿತ್ತು ಆತ, ಹಾಗಾಗಿ ಪೊಲೀಸ್ ಕಮಿಷನರ್ಗೆ ದೂರನ್ನು ಕೂಡ ಕೊಟ್ಟಿದ್ದ. ಇದಾದ ನಂತರ ಕೂಡ ಪೊಲೀಸರು ಸ್ವಲ್ಪ ಎಚ್ಚೆತ್ತುಕೊಂಡಿದ್ರೆ ಈ ಕೊಲೆ ಆಗ್ತಿರ್ಲಿಲ್ಲ ಅನ್ನೋದು ಕೂಡ ಈಗ ಆ ಕುಟುಂಬಸ್ಥರ ಒಂದು ವಾದ ಆಗಿರುವಂತದ್ದು. ಸದ್ಯಕ್ಕೆ ಬಿಕ್ಲು ಶಿವು ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸರು ಸಾಕಷ್ಟು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಈ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಇದರ ನಡುವೆ ಆತ ಐದು ತಿಂಗಳ ಹಿಂದೆನೆ ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿರುವಂತಹ ಪತ್ರ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತದ್ದು. Ashwini.
Okay right Muthappa, thank you ಡೀಟೇಲ್ಸ್ಗೆ. Rowdy sheeter Biklu Shivu ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಜೀವ ಬೆದರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಫೆಬ್ರವರಿ ಹದಿನೆಂಟರಂದೇ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಲಾಗಿತ್ತು. ಬಿಕ್ಲು ಶಿವು ನೀಡಿದಂತಹ ದೂರಿನ ಪ್ರತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಭೂಮಿ ವ್ಯಾಜ್ಯ ವಿಚಾರವಾಗಿ ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರವನ್ನ ಹೇಳಿದ್ದ ಈ ಬಿಕ್ಲು ಶಿವ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದ. ಐದು ತಿಂಗಳ ಹಿಂದೆಯೇ ದೂರು ದಾಖಲಾಗಿದೆ. ಜೀವ ಬೆದರಿಕೆ ಇದೆ ಅನ್ನುವಂತ ವಿಚಾರ, ಜೀವ ಬೆದರಿಕೆಯನ್ನ ಒಡ್ಡಿದ್ದ ಅನ್ನುವಂತ ವಿಚಾರ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟಿದ್ದ.
ಆ ಕಂಪ್ಲೇಂಟ್ ಕಾಪಿ ಈಗ ಲಭ್ಯ ಆಗ್ತಾ ಇದೆ ನೋಡಿ. ರಕ್ಷಣೆಯನ್ನ ಕೋರಿ ಪತ್ರವನ್ನ ಬರೆದಿದ್ದ ಬಿಕ್ಲು ಶಿವ. ಭೈರತಿ, ಜಗ್ಗ, ಕಿರಣ್ ವಿರುದ್ಧ ದೂರಲ್ಲಿ ಮೆನ್ಷನ್ ಆಗಿದೆ. ನನಗ್ ರಕ್ಷಣೆ ಬೇಕು, ನನಗ್ ರಕ್ಷಣೆ ಕೊಡಿ ಅಂತ ಬರೆದಿದ್ದಂತ ಪತ್ರ ಇದು. ಅದನ್ನ ಗಮನಿಸ್ತಾ ಇದೀವಿ. ಐದು ತಿಂಗಳ ಹಿಂದೆ ಐದು ತಿಂಗಳ ಹಿಂದೆ ಬರೆದಿದ್ದಂತ ಪತ್ರ ಅಲ್ಲಿ ಬಹಳ ವಿವರವಾಗಿ ಬರೆದಿದ್ದ ನೋಡಿ. Complaint against Shri Byrathi Basavaraj, ನನಗೆ ಜೀವ ಬೆದರಿಕೆ ಇದೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ, ಸಪೋರ್ಟ್ ಅನ್ನ ಬಳಸಿ jagadeesh ನನ್ನ ಮೇಲೆ ಜೀವ ಬೆದರಿಕೆಯನ್ನ ಒಡ್ತಾ ಇದ್ದಾನೆ ಅನ್ನುವಂತ ವಿಚಾರವನ್ನ ಬಿಕ್ಲು ಶಿವು ಐದು ತಿಂಗಳ ಹಿಂದೆನೆ ಹೇಳಿದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದೀವಿ, ಐದು ತಿಂಗಳ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿದ್ದ ಅನ್ನುವಂತ ವಿಚಾರ ಗೊತ್ತಾಗಿತ್ತು. ಈಗ ಕಂಪ್ಲೇಂಟ್ ಕಾಪಿ ಕೂಡ ಸಿಕ್ಕಿದೆ. ಈ ಕಂಪ್ಲೇಂಟ್ ಕಾಪಿಯಲ್ಲಿ ಏನೇನಿದೆ, ಯಾರ ವಿರುದ್ಧ ಯಾವ ರೀತಿಯ ಆರೋಪಗಳನ್ನ ಈ ಬಿಕ್ಲು ಶಿವು ಮಾಡಿದ್ದ, ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಮುತ್ತಪ್ಪ.
ಅಶ್ವಿನಿ, ಈ ಒಂದು ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಸಾಕಷ್ಟು ಜನ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿ ಇನ್ನು ತನಿಖೆ ಮಾಡುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಆದ್ರೆ ಭೈರತಿ ಬಸವರಾಜ್ ವಿರುದ್ಧ ಈಗಾಗಲೇ ಅಂದ್ರೆ ಐದು ತಿಂಗಳ ಹಿಂದೆನೆ ಈ ಒಂದು ಬಿಕ್ಲು ಶಿವು ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರು ಕೊಡುವಂತಹ ಕೆಲಸ ಕೂಡ ಮಾಡಿದ್ದ. ಯಾಕಂದ್ರೆ ಕಳೆದ ಐದು ತಿಂಗಳಿಂದನೇ ಈ ಒಂದು ಭೈರತಿ ಬಸವರಾಜ್ ಆಗಿರ್ಬೋದು, ಆರೋಪಿ ಆಗಿರುವಂತಹ ಜಗ್ಗ ಜೊತೆಗೆ ಕಿರಣ್ ಇವರ ನಡುವೆ ಈ ಒಂದು ಜಗ್ಗ ಶಿವ್ ಜೊತೆಗೂ ಕೂಡ ಗಲಾಟೆ ನಡೆದಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ